ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ public impact. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ಭೈರತಿ ರಣಗಲ್ ಬಗ್ಗೆ. ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರುವಂತಹ, ಇತ್ತೀಚಿನ ದಿನಗಳಲ್ಲಿ ಅಭಿನಯಿಸಿರುವಂತಹ ಸಿನಿಮಾಗಳಲ್ಲಿ ಒನ್ ಆಫ್ the best ಅಂತಂದ್ರೆ ಭೈರತಿ ರಣಗಲ್ ಅಂತ ಹೇಳಬಹುದು. ರಿಲೀಸ್ ಆಗಿ ಒಂದು ವಾರ ಆಗಕ್ಕಾಯ್ತು, ಆದರೆ ನಾನು ರೀಸೆಂಟಾಗಿ ನೋಡಿದ್ದು ಒಂದು 2 ಡೇಸ್ ಬ್ಯಾಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಭೈರತಿ ರಣಗಲ್ಲು. ನೀವು ಯಾರೆಲ್ಲ ಇನ್ನೂ ಆ ಸಿನಿಮಾವನ್ನು ನೋಡಿಲ್ಲ, ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 2-3 ಸಾಲಿನಲ್ಲಿ ಆ ಸಿನಿಮಾ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದರೆ, ಸ್ಟಾರ್ಟಿಂಗ್ ಎಂಟ್ರಿನೇ ತುಂಬ ಚೆನ್ನಾಗಿರುತ್ತೆ. ಒಂದು ನೀರಿನ ಟ್ಯಾಂಕರ್ನ ತೊಗೊಂಡು ಹೋಗ್ತಾ ಇರ್ತಾರೆ, ಎಲ್ಲೋ ಬೆಂಕಿ ಬಿದ್ದಿರುತ್ತೆ, ಅದನ್ನು ಆರಿಸೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರುವಾಗ ಅಪ್ಪಿತಪ್ಪಿ ಆ ಟ್ಯಾಂಕರ್ ಏನಾಗುತ್ತೆ, ಪಲ್ಟಿ ಆಗುತ್ತೆ. ಪಲ್ಟಿ ಆಗಿದ ತಕ್ಷಣವೇ ನೀರು ಅನಿತಾ ಇರುತ್ತೆ. ಒಂದು ಊರಿನ ಗ್ರಾಮಸ್ಥರೆಲ್ಲ ಏನಿದ್ದಾರೆ ಅವರೆಲ್ಲ ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಒಂದೊಂದು ಪಾತ್ರೆಗಳನ್ನ ತಗೊಂಡು ಓಡಿ ಬರ್ತಾರೆ. ಆ ಟ್ಯಾಂಕರಲ್ಲಿ ಇದ್ದಿದ್ದು ಎಲ್ಲ ನೀರನ್ನು ಕೂಡ ತಗೊಳ್ತಾರೆ. ಆದರೆ ಟ್ಯಾಂಕರ್ ಪಲ್ಟಿ ಆಗಿರುತ್ತಲ್ವ, ಅಲ್ಲಿ ಗಾಡಿ ಓಡಿಸೋ ಡ್ರೈವರಿಂದ ಹಿಡಿದು ಒಂದಿಷ್ಟು ಜನ ಆ ಅಗ್ನಿಯನ್ನು ಆರಿಸೋವಂಥದ್ದು ಏನು ಆ ಒಂದು ವೆಹಿಕಲ್ ಇರುತ್ತೆ, ಅದ್ರೊಳಗಡೆ ಇದ್ದಂಥವರೆಲ್ಲರಿಗೂ ಕೂಡ ಪೆಟ್ಟಾಗಿರುತ್ತೆ, ರಕ್ತ ಬರ್ತಿರುತ್ತೆ. ಆದರೆ ಅದನ್ನ ಯಾರು ಕೂಡ ಅಲ್ಲಿ ಆ ಊರಿನ ಜನ ಒಬ್ರು ಕೂಡ ಅದನ್ನು ಗಮನಿಸೋದಿಲ್ಲ, ಮತ್ತು ಅವ್ರಿಗೆ ಏನಾಯಿತು ಅಂತಲೂ ಕೂಡ ನೋಡೋದಿಲ್ಲ. ಊರಿನ ಗ್ರಾಮಸ್ಥರೆಲ್ಲ ಕಂಪ್ಲೀಟಾಗಿ ಆ ನೀರನ್ನ ಒಟ್ಟು ಕುಡಿಬೇಕು, ತೊಗೊಂಡು ಮನೆಗೆ ಹೋಗ್ಬೇಕು ಅನ್ನೋದೇ ಅವ್ರ ತಲೆಯಲ್ಲಿರುತ್ತೆ. ಸೊ ಈ ಸೀನ್ ಕಟ್ ಮಾಡ್ತಿದ್ದಂಗೆ ಗೊತ್ತಾಗುತ್ತೆ, ಆ ಅಲ್ಲೊಂದು ಚಿಕ್ಕ ಹುಡುಗ ಬರ್ತಾನೆ, ಅವನೇ ಮುಂದಿನ ಶಿವರಾಜ್ ಕುಮಾರ್ ಅಂತ ಹೇಳ್ಬಿಟ್ಟು. ಅವ್ರ ತಂದೆ ಶಿವರಾಜ್ ಕುಮಾರ್ ಅವರ ತಂದೆ ಏನು ಮಾಡ್ತಾರೆ, ಯಾವಾಗಲೂ ಲೆಟರನ್ನು ಬರಿತಾ ಇರ್ತಾರೆ ಗೌರ್ಮೆಂಟ್ ಆಫೀಸಿಗೆ. ಏನಂತಂದರೆ, ನಮ್ಮೂರಿಗೆ ನೀರಿನ ವ್ಯವಸ್ಥೆ ಇಲ್ಲ, ದಯವಿಟ್ಟು ನೀರಿನ ವ್ಯವಸ್ಥೆ ಮಾಡಿಕೊಡಿ, ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ ಪ್ರತಿ ಸತಿ ಲೆಟರನ್ನು ಬರಿತಾ ಇರ್ತಾರೆ. ಆದರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದಿರೋ ಆ ಆಫೀಸ್ ಏನಾಗುತ್ತೆ, ಒಂದಿನ ಅವನ ಮಗ ಕೇಳ್ತಾನೆ ಅಪ್ಪನ ಹತ್ರ, ಅಪ್ಪ ಯಾವಾಗ್ಲೂ ನೀನು ಈ ಲೆಟರ್ ಬರಿತೀಯಲ್ಲ, ನಮಗೆ ನಿಜವಾಗ್ಲೂ ಇದರಿಂದ ನಮ್ಮ ಊರಿಗೆ ನೀರು ಬರುತ್ತಾ ಅಂತ ಕೇಳ್ತಾನೆ. ಬಟ್ ಅದು ನೀರು ಬರೋ ಥರ ಕಾಣಿಸ್ತಿರಲ್ಲ. ಇವನು ಪ್ರತಿ ಸತಿ ಹೋಗಿ ಲೆಟರನ್ನು ಕೊಟ್ಟಾಗ, ಏಯ್ ಅಲ್ಲಿ ಇಟ್ಟೋಗೋ, ಏಯ್ ನಿಮ್ಮ ಅಪ್ಪಂದಾಯ್ತು ಇಷ್ಟು ದಿನ, ಇವಾಗ ನೀನು ಬಂದಿದ್ಯಾ, ಇಟ್ಟೋಗೋ ಅಲ್ಲಿ ಲೆಟರ್ನ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಿರ್ತಾರೆ. ಕೆಲವೊಬ್ರು ಆ ಲೆಟರಿಂದ ಕೈನೂ ಕೂಡ ಒರೆಸ್ಕೊಂಡು ಬಿಸಾಕ್ತಾರೆ. ಈ ರೀತಿ ಸೀನ್ ನಡೀತಾ ಇರುವಾಗ ನಮ್ಮ ಶಿವಣ್ಣ ಅವರು ಚಿಕ್ಕ ಹುಡುಗ ಆಗಿದ್ದಾಗ ಏನು ಮಾಡ್ತಾರೆ ಅಂತಂದ್ರೆ, ಒಂದು ಬ್ಯಾಗಲ್ಲಿ ಬಾಂಬ್ಗಳನ್ನ ಇಟ್ಕೊಂಡು ಹೋಗ್ತಾರೆ. ಲೆಟರಲ್ಲೇ ಬರ್ದಿರ್ತಾರೆ, ಈ ಬ್ಯಾಗಲ್ಲಿ ಬಾಂಬ್ ಇದೆ ಅಂತ ಹೇಳ್ಬಿಟ್ಟು ಲೆಟರಲ್ಲೆಲ್ಲ ಬರೆದ್ಬಿಟ್ಟು ಆ ಲೆಟರ್ನ ತಗೊಂಡೋಗಿ ಕೊಡೋಕೆ ಅಂತ ಹೋದಾಗ, ಏಯ್ ಅಲ್ಲಿ ಇಟ್ಟೋಗೋ ಅಂತ ಸೇಮ್ ಡೈಲಾಗ್ ಹೇಳ್ತಾರೆ. ಆ ಲೆಟರನ್ನ ಇಡ್ತಾನೆ, ಇಟ್ಬಿಟ್ಟು ಆ ಬಾಂಬ್ ಬ್ಯಾಗ್ನ ಅಲ್ಲಿ ಇಟ್ಬಿಟ್ಟು ಆಚೆ ಬರ್ತಾನೆ. ಆಚೆ ಬಂದ್ಬಿಟ್ಟು ಎಲ್ಲರನ್ನೂ ಹೊರ್ಗಡೆಯಿಂದ ಯಾರೆಲ್ಲ ಆಫೀಸ್ ಒಳಗಡೆ ಹೋಗ್ಬೇಕು ಅಂತ ಅನ್ಕೊಂತಿದ್ರು ಎಲ್ಲರನ್ನೂ ಅಲ್ಲಿ ಹೊರ್ಗಡೆ ನಿಲ್ಲಿಸಿ ಆ ಗೇಟನ್ನ ಲಾಕ್ ಮಾಡ್ತಾರೆ. ಅಂದರೆ ಜನರು ಯಾರಿಗೂ ಪೈನ್ ಆಗೋದು ಬೇಡ, ನೋವಾಗೋದು ಬೇಡ, ಅವ್ರು ಯಾರು ಒಳಗಡೆ ಹೋಗೋದು ಬೇಡ ಆ ಬಾಂಬ್ ಬ್ಲಾಸ್ಟ್ ಆಗುವ ಆಗ ಅಂತ ಹೇಳ್ಬಿಟ್ಟು ಅವ್ರ ತಲೆಯಲ್ಲಿರುತ್ತೆ. ಸೊ ಆಗ ಡೋರ್ ಗೇಟ್ ಲಾಕ್ ಮಾಡ್ಕೊಂಡು ಕಾಯ್ತಾ ಇರ್ತಾನೆ, ಬೀಗನ ಕೈಯಲ್ಲೇ ಇಟ್ಕೊಂಡಿರ್ತಾನೆ, ಕೀನ ಬೀಗ ಹಾಕ್ಬಿಟ್ಟು ಕೀನ ಕೈಲೇ ಇಟ್ಕೊಂಡಿರ್ತಾನೆ.
ಅಂದರೆ ಆಫೀಸಲ್ಲಿ ಒಂದು ಡಿ ಗ್ರೂಪ್ ಅಂತ ಇರುತ್ತಲ್ವ, ಫೈಲ್ಸ್ನ ತೊಗೊಂಡೋಗಿ ಕೊಡೋದು, ತೊಗೊಂಡು ಬರೋದು. ಈ ಅವರೊಬ್ಬರು ಏನು ಮಾಡ್ತಾರೆ ಅಂದರೆ, ಏಯ್ ಯಾಕೋ ಗೇಟು ಕ್ಲೋಸ್ ಮಾಡಿದ್ಯಾ ನೀನು, ಗೇಟ್ ಓಪನ್ ಮಾಡೋ, ಎಲ್ಲರೂ ಹೋಗ್ಬೇಕು ತಾನೆ, ಅವ್ರ ಕೆಲಸಗಳಿರುತ್ತಲ್ವೇನೋ ಅಂತ ತುಂಬ ಫೋರ್ಸ್ ಮಾಡಿ ಕೀ ಇಸ್ಕೊಳ್ಳೋಕೆ ಹೋಗ್ತಾರೆ. ಇಸ್ಕೊಳ್ಳೋಕೆ ಹೋಗ್ತಿದ್ದಂಗೆ ಆ ಆಫೀಸ್ ಏನಿದೆ ಅದು ಭೂಮ್ ಅಂತ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆಗ್ತಿದ್ದಂಗೆ 6 ಜನ ಏನೋ ಸತ್ತು ಹೋಗ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಶಿವರಾಜ್ ಕುಮಾರ್ ಅವ್ರನ್ನ ಕೋರ್ಟ್ ಹತ್ರ ನಿಲ್ಲ, ಅಂದರೆ ಚಿಕ್ಕ ಹುಡುಗ, ಇನ್ನು ಶಿವರಾಜ್ ಕುಮಾರ್ ಅಂತ ತೋರಿಸಿರಲ್ಲ, ಅದೇ ಹುಡುಗ ಶಿವರಾಜ್ ಕುಮಾರ್ ಮುಂದೆ ಆಗ್ತಾನೆ ಅಂತ ಹೇಳ್ಬಿಟ್ಟು ಕೋರ್ಟಲ್ಲಿ ಕಟ್ಕಟ್ಟಲ್ಲಿ ನಿಲ್ಲಿಸಿದಾಗ ಕೇಳ್ತಾರೆ ಜಡ್ಜು, ನೀನು ಮಾಡಿದ ತಪ್ಪಲ್ವಾ ಅಂತ ಹೇಳ್ಬಿಟ್ಟು. ನಾನು ಮಾಡಿದ ತಪ್ಪಲ್ಲ, ಯಾಕೆ ಅಂತಂದರೆ ನಾನು ಆಲ್ರೆಡಿ ಬರ್ದಿದ್ದೆ, ನಾನು ಬಾಂಬ್ ಬಿಡ್ತಿದ್ದೀನಿ ಅಂತ ಬರ್ದಿದ್ದೆ, ಅವ್ರ ಜೀವಕ್ಕೆ ಅವ್ರು ಬೆಲೆ ಕೊಟ್ಕೊಳ್ಳಲ್ಲ ಅಂತಂದಮೇಲೆ ಇನ್ನು ನಮ್ಮನ್ನೆಲ್ಲ ಹೆಂಗೆ ಅವ್ರು ಕಾಪಾಡ್ತಾರೆ, ನಮ್ಮೂರಿಗೆ ಹೆಂಗೆ ಬಿಡ್ತಾರೆ, ನಾನು ಎಷ್ಟು ಲೆಟರ್ ಕೊಟ್ಟರು ಅವ್ರು ಹಿಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಟೈಮಲ್ಲಿ ಅವ್ರನ್ನ ಈ 18 ವರ್ಷದ ಒಳಗಡೆ ಇರೋ ಮಕ್ಕಳನ್ನ ಒಂದು ಕಡೆ ಅಂತ ಬಿಡ್ತಾರೆ, ಅವ್ರನ್ನ ಅಲ್ಲೇ ಓದ್ಬೋದು, ಅವ್ರಲ್ಲೇ ಇರಬಹುದು. ಆ ರೀತಿಯಾಗಿ ಅವರಿಗೆ 18 ಅಥವಾ 21 ಆದಮೇಲೆನೂ ಅವ್ರನ್ನ ಅಲ್ಲಿಂದ ರಿಲೀಸ್ ಮಾಡ್ತಾರೆ. ಈ ರೀತಿಯಾದಂತಹ ಒಂದು ಇದಿದೆ. ಸೊ ಅಲ್ಲಿ ಅವ್ರನ್ನ ಅಲ್ಲಿಟ್ಟಾಗ ಅವರು ಓದ್ಕೊಂಡು ಎಲ್ಲ ಮಕ್ಕಳು ಒಬ್ಬೊಬ್ಬರು ಒಂದೊಂದು ಥರ, ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಸಿಚುವೇಶನಿಂದ ಅಲ್ಲಿಗೆ ಬಂದಿರ್ತಾರೆ. ಇವನನ್ನ ನೋಡುವಾಗ ಎಲ್ಲರೂ ಸ್ವಲ್ಪ ಹೆದರಿಕೆಯಿಂದ ನೋಡ್ತಾರೆ, ಯಾಕೆಂದರೆ ಇವನು 6 ಜನನ ಕೊಲೆ ಮಾಡಿರ್ತಾನೆ. ಹಾಗಾಗಿ ಅಲ್ಲಿರೋರು ಯಾರು ಇವನ ಜೊತೆಗೆ ಸೇರೋದಿಲ್ಲ. ಹಾಗಾಗಿ ಇವನೇ ಬುಕ್ ಜೊತೆ ಸೇರ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾನೆ ಆ ಚಿಕ್ಕ ಹುಡುಗ. ಆ ಬುಕ್ಗಳನ್ನೆಲ್ಲ ಓದ್ತಾ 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 ತುಂಬ ಚೆನ್ನಾಗಿ ಓದಿ ಆಮೇಲೆ ಸೀನ್ ಕಟ್ ಮಾಡಿ ಸೀನ್ ಓಪನ್ ಮಾಡಿದ್ರೆ ಶಿವರಾಜ್ ಕುಮಾರ್ ಅವ್ರನ್ನ ರಿಲೀಸ್ ಮಾಡೋ ಟೈಮ್ ಬಂದಿರುತ್ತೆ. ಆಗ ಶಿವರಾಜ್ ಕುಮಾರ್ನ ತೋರಿಸ್ತಾರೆ, ರಿಲೀಸ್ ಮಾಡೋ ಟೈಮ್ ಬಂದಿರುತ್ತೆ. ಆಗ ಅವರು ಆಲ್ಮೋಸ್ಟ್ ಎಲ್ಲ ಓದಿ ಅವರು ಲಾಯರ್ ಆಗಿರ್ತಾರೆ. ಆಗ ಅಲ್ಲಿಂದ ಜೈಲಿಂದ ಹೊರಗಡೆ ಅವ್ರನ್ನ ಕಳಿಸುವಾಗ ಅವ್ರಿಗೊಂದು ಕೋಟ್ ಸೂಟನ್ನ, ಅಂದರೆ ಮೀನ್ಸ್ ಗೊತ್ತಲ್ಲ ನಿಮಗೆ ಲಾಯರ್ಗಳು black pant, black colour coat, ಒಂದು ವೈಟ್ ಕಲರ್ ಶರ್ಟ್ ಈ ಥರ ಹಾಕೊಳ್ತಾರಲ್ಲ, ಆ ಥರ ಒಂದು ಬಟ್ಟೆನ ಅವ್ನು ಗಿಫ್ಟ್ ಹಾಕಿ ಕೊಡ್ತಾರೆ ಶಿವರಾಜ್ ಕುಮಾರ್ ಅವರಿಗೆ. ಅಂದರೆ ನೀನು ಜೈಲಲ್ಲೇ ಓದಿ ಲಾನ ಕಂಪ್ಲೀಟ್ ಮಾಡಿದ್ಯಾ ಅಂತ ಹೇಳ್ಬಿಟ್ಟು. ಹಾಗೆ ಪೊಲೀಸ್ ಆದಂಥವ್ರು ಒಂದು ವಾಚನ್ನು ಕೂಡ ಗಿಫ್ಟಾಗಿ ಕೊಡ್ತಾರೆ. ಇದಿಷ್ಟು ನಮ್ಮ ಶಿವರಾಜ್ ಕುಮಾರ್ ಅವರು ಚಿಕ್ಕವರಿಂದ ದೊಡ್ಡವರಾಗಿದ್ದು ಸ್ಟೋರಿ. ಇದು ಕಟ್ ಮಾಡಿತ್ತಿದ್ದಂಗೆ ಅವ್ರು ಜೈಲಿಂದ ಹೊರಗಡೆ ಬರ್ತಿದ್ದಂಗೆ ಕರ್ಕೊಂಡು ಹೋಗಕ್ಕೆ ಬಂದಿರ್ತಾರೆ. ಕರ್ಕೊಂಡು ಹೋಗ್ತಾರೆ ಅವ್ರನ್ನ ಅವ್ರೂರಿಗೆ. ಎಲ್ಲ ಮನೆಗಳ ಮುಂದೆನೂ ಕೂಡ ನೀರಿನ ವ್ಯವಸ್ಥೆ ಆಗೋಗಿರುತ್ತೆ. ಈ ನೀರಿಗೋಸ್ಕರನೇ ಅಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿರ್ತಾರೆ. ಅವ್ರ ತಂದೆ ಆಗಿರಬಹುದು, ಇವರಾಗಿರಬಹುದು, ಎಲ್ಲರ ಮನೆ ಮುಂದೆ ನೀರು ನೋಡಿ ತುಂಬಾನೇ ಖುಷಿಯಾಗುತ್ತೆ. ಆಗ ಇಳ್ಕೊಂಡು ಒಂದು ಬೊಕ್ಸೆ ಅಷ್ಟು ನೀರು ಕೈಲಿಟ್ಕೊಂಡು ಕುಡಿತಾರೆ. ಕುಡಿದ್ಮೇಲೆ ಜಾಗ ಹುಡುಕ್ತಾರೆ. ಈಗ ಲಾಯರ್ ಆಗಿದ್ದಾರೆ, ಒಂದು ಆಫೀಸ್ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಜಾಗ ಹುಡುಕ್ತಾರೆ. ಆದರೆ ಬೆಸ್ಟ್ ಅಂತ ಇವ್ರಿಗೆ ಅನ್ಸೋದು ಏನಂತಂದ್ರೆ, ಈ ಕಬ್ಬಣ ಅದೆಲ್ಲ ತೂಕಕ್ಕೆ ಹಾಕ್ತಾರಲ್ಲ, ಅದೇ ಜಾಗದಲ್ಲಿ ಒಂದು ಚಿಕ್ಕ ರೂಮ್ನ ತಗೊಂಡು ಅದೇ ರೂಮ್ನ ಲಾಯರ್ ಆಫೀಸ್ ಮಾಡ್ಕೊತಾರೆ. ಬುಕ್ಕೆಲ್ಲ ಇಟ್ಕೊಂಡು ಯಾರಿಗೆಲ್ಲ ನ್ಯಾಯ ಸಿಗ್ತಿರಲ್ಲ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಿರ್ತಾರೆ. ಎಷ್ಟೋ ಕಡೆ ಅವರು ಫೀಸನ್ನು ಕೂಡ ತಗೊಳ್ಳೋದಿಲ್ಲ. ಈ ಸಿನಿಮಾದ ಹೀರೋಯಿನು ನಮ್ಮ ಸಪ್ತಸಾಗರದ ಆಚೆ ಹೀರೋಯಿನ್ ಇದಾರಲ್ಲ ಅವರೇ. ಅವ್ರು ಯಾವ ಸಿನಿಮಾದಲ್ಲಿದ್ರು ಹೀರೋಗೆ ಸಿಗೋದೇ ಇಲ್ಲ ಅವರು ಅಂತ ಅನ್ಸುತ್ತೆ. ಈ ಸಿನಿಮಾದಲ್ಲೂ ಕೂಡ ಅವ್ರು ಸಿಗೋದಿಲ್ಲ.
ಅಲ್ಲಿಗೆ ಆಫೀಸ್ ಆಗುತ್ತೆ. ಆಫೀಸ್ ಆಗ್ತಿದ್ದಂಗೆ ಎಲ್ಲರಿಗೂ ನ್ಯಾಯ ಕೊಡಿಸುವಂತಹ ಪ್ರಯತ್ನನ ಮಾಡ್ತಿರ್ತಾರೆ. ಒಂದು ಕಂಪನಿ ಇರುತ್ತೆ, ಅಂದರೆ ಮೈನಿಂಗ್ನ ಮಾಡ್ತಿರುವಂತಹ ಕಂಪನಿ. ಅದೇನಾಗುತ್ತೆ ಅಂತಂದರೆ ಆ ಊರಲ್ಲಿ ಯಾವುದೋ ಒಂದು ಬೆಲೆ ಬಾಳುವ ವಸ್ತು ಸಿಗ್ತಿದೆ ಅಂತಂದಿದ ತಕ್ಷಣನೇ ಆ ಪಾಂಡ್ಯ ಗ್ರೂಪ್ ಅಂತ ಒಂದಿರುತ್ತೆ. ಆ ಗ್ರೂಪಿನ ಓನರ್ ಏನಿದ್ದಾನೆ ಅವನು ಆ ಒಂದು ಜಾಗವನ್ನ ಮೋಸದಿಂದ ಇವನ ಹೆಸರಿಗೆ ಬರ್ಸ್ಕೊಂಡು ಅಲ್ಲಿರೋರಿಗೆಲ್ಲ ಎಂಪ್ಲಾಯ್ಸ್ ಅಲ್ಲಿ ಅಂದರೆ ಊರಿನ ಗ್ರಾಮಸ್ಥರಿಗೆಲ್ಲ ಕೆಲಸ ಕೊಟ್ಟಿರ್ತಾನೆ. ಕೆಲಸ ಕೊಟ್ಟು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಒಂದು ಯೂನಿಯನ್ ಅನ್ನೋದಿರೋದಿಲ್ಲ. ನಂತರ ಅವ್ರಿಗೊಂದು ಮನೆ ಕೊಡ್ತೀವಿ ಅಂತ ಹೇಳಿರ್ತಾರೆ ಕೆಲಸ ಮಾಡೋ ವರ್ಕರ್ಸಿಗೆ. ಆದರೆ ಅವ್ರನ್ನ ಫುಲ್ ಒಂದು ಶೆಡ್ ಥರ ಇರೋ ರೂಮಲ್ಲಿ ಅವ್ರನ್ನ ಬಿಟ್ಟಿರ್ತಾರೆ. ಅವ್ರಿಗೊಂದು ಮನೆ ಕೊಟ್ಟಿರಲ್ಲ, ಅವ್ರಿಗೇನು ಬೇಸಿಕ್ ನೀಡ್ಸ್ ಬೇಕೋ ಅದನ್ನು ಅವ್ರು ಕೊಡ್ತಾ ಇರಲ್ಲ. ಹಾಗಾಗಿ ಅಲ್ಲಿ ಒಬ್ಬ ಧ್ವನಿ ಎತ್ತುತ್ತಾನೆ, ಇಲ್ಲ ನಮಗೆ ಯೂನಿಯನ್ ಬೇಕು, ನಮಗೆ ಒಂದು ಸೌಕರ್ಯಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನ್ಯಾಯ ಕೇಳಕ್ಕೆ ಹೋಗೋದಕ್ಕೆ ಒಂದು ಅಂದರೆ ಅಲ್ಲಿ ಕೆಲಸ ಮಾಡ್ತಿರೋರು 30% ಅಷ್ಟು ಜನ ಸೈನ್ ಮಾಡಿದರೆ ಮಾತ್ರನೇ ನಾವು ನಿಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬ ಹೆಡ್ ಹೇಳ್ತಾನೆ. ಓಕೆ ಅಂತ ಹೇಳ್ಬಿಟ್ಟು ಎಲ್ಲರದ್ದು ಸೈನ್ ಹಾಕ್ಸ್ಕೊಂಬಂದು ತಂಡೋಗಿ ಕೊಡ್ತಾನೆ. ಆದರೆ ಅವ್ನು ಹೇಳ್ತಾನೆ, ನನ್ನ ಕಣ್ಮುಂದೆನೇ ಸೈನ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಆಗ ಸರಿ ಅಂತ ಹೇಳ್ಬಿಟ್ಟು ಇಡೀ ಅವನ 30% ಜನ ಏನು ಸೈನ್ ಮಾಡಿರ್ತಾರೆ ಅವ್ರನ್ನೆಲ್ಲರನ್ನೂ ಕರ್ಕೊಬಂದು ನಿಲ್ಲಿಸ್ತಾನೆ, ಎಲ್ಲರೂ ಸೈನ್ ಮಾಡ್ಬೇಕಂತೆ ಅಂತ ಹೇಳ್ಬಿಟ್ಟು. ಒಬ್ಬ ಪಾಪ ಪೆನ್ ತೊಗೊಂಡು ಸೈನ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಅಷ್ಟೊತ್ತಿಗೆ ಆ ಕೈನೇ ಕತ್ತರಿಸ್ಬಿಡ್ತಾರೆ. ಸೊ ಇದಿಷ್ಟು ನೋಡಿದಂತಹ ಆ ಲೀಡ್ ತೊಗೋಬೇಕು ಅಂತ ನೋಡ್ದಂಥವ್ನು ಏನು ಮಾಡ್ತಾನೆ, ಸರಿ ನಮಗೆ ನ್ಯಾಯ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಶಿವರಾಜ್ ಕುಮಾರ್ ಹತ್ರ ಹೋಗ್ಬಿಟ್ಟು ಇರೋ ಕಷ್ಟನೆಲ್ಲ ಹೇಳ್ಕೊಳ್ತಾನೆ. ಇರೋ ಕಷ್ಟನೆಲ್ಲ ಹೇಳ್ಕೊಂಡಾಗ ಶಿವರಾಜ್ ಕುಮಾರ್ ಅವರು ಕೇಳಬೇಕಾ ಮೊದಲೇ, ಅವರು ಲೀಡ್ ತೊಗೊಂಡ್ಬಿಟ್ಟು ಸರಿ ಆಯಿತು ನ್ಯಾಯ ಒದಗಿಸೋಣ ಅಂತ ಹೇಳ್ಬಿಟ್ಟು ಈ ಸತಿ ಎಲ್ಲರನ್ನೂ ಕರ್ಕೊಂಡೋಗಿ ಸೈನ್ ಮಾಡಿಸ್ಬೇಕು, ನಾನು ಬರ್ತೀನಿ ಅಂತ ಹೇಳಿ ಕಳ್ಸಿರ್ತಾರೆ. ಆಗ ಒಂದು ಪೆನ್ ಕೂಡ ಕೊಟ್ಟು ಕಳ್ಸಿರ್ತಾರೆ ಶಿವರಾಜ್ ಕುಮಾರ್ ಅವರು. ಆ ಪೆನ್ ಆ್ಯಕ್ಚುಲಿ ಒಂದು CC camera ಥರ ವರ್ಕ್ ಮಾಡುತ್ತೆ. ಆಗ 30% ಜನ ಏನಿದ್ದಾರೆ ಹೆಡ್ಡನ್ನ ಕರೆದು ಕೂರಿಸಿ ಸೈನ್ ಹಾಕಕ್ಕೆ ಅಂತ ಹೋಗ್ತಾರೆ. ಕತ್ತಿಲ್ ಕಡಿಯಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪೊಲೀಸ್ಗಳೆಲ್ಲ ಬರ್ತಾರೆ. ಆಗ ಅವನ್ನ ಅರೆಸ್ಟ್ ಮಾಡ್ತಾರೆ. ಆ ಕಡಿಯಕ್ಕೆ ಅಂತ ಏನು ಹೋಗಿರ್ತಾನೆ ಅವನನ್ನ ಅರೆಸ್ಟ್ ಮಾಡ್ತಾರೆ. ಅಷ್ಟೊತ್ತಿಗೆ ಶಿವರಾಜ್ ಕುಮಾರ್ ಕೂಡ ಬರ್ತಾರೆ. ಅವರೇ ಹೇಳ್ತಾರೆ ಅವನನ್ನ ಅರೆಸ್ಟ್ ಮಾಡಬೇಕು ಅಂತ. ಆಮೇಲೆ ಆ ಪೆನ್ನಲ್ಲಿ ಏನೆಲ್ಲ ರೆಕಾರ್ಡ್ ಆಗುತ್ತೆ ಆ ಶಿವರಾಜ್ ಕುಮಾರ್ ತೊಗೊಂಡು ಹೋಗ್ತಾನೆ. ಈ ಸೀನ್ ಕಟ್ ಮಾಡ್ತಿದ್ದಂಗೆನೆ ಆ 30% ಜನ ಏನಿದ್ದಾರೆ ಅವರೆಲ್ಲರೂ ಸೈನ್ ಮಾಡ್ತಾರೆ. ಈ ಒಂದು ಸೀನ್ನ ಕಟ್ ಮಾಡ್ತಿದ್ದಂಗೆ ಆ ಡಾನ್ ಕಡೆಯವ್ರು ಏನಿದ್ದಾರೆ ಆ ಅವ್ರ ಊರಲ್ಲಿದ್ದಂತಹ ಅಂದರೆ ಆ 2000 ಫ್ಯಾಮಿಲಿ ಏನು ಸೈನ್ ಮಾಡೋಕ್ಕೆ ಅಂತ ಬಂದಿರ್ತಾರೆ ಅವ್ರ ಮನೆಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಅವ್ರ ಮನೆ ಮುಂದೆ ಇದ್ದಂತಹ ವಸ್ತುಗಳನ್ನೆಲ್ಲ ಹೊಡೆದಾಕಿ ಅವರಿಗೆಲ್ಲ ಸರಿ ಹೊಡೆದು ಬಿಟ್ಟೋಗ್ತಾರೆ. ಇವ್ರಿಗೆ ಅದೇ ತಕ್ಷಣ ಗೊತ್ತಾಗುತ್ತೆ. ಇವ್ರು ವಾಪಸ್ ಹೋಗಿ ನೋಡುವಾಗ ಇಡೀ ಅವ್ರ ವಠಾರನೇ ಫುಲ್ ಛಿದ್ರ ಛಿದ್ರವಾಗಿರುತ್ತೆ. ಆ ನಂತರ ಅವರೆಲ್ಲ ಈ ಊರೇ ಬೇಡ, ಈ ಸವಾಸನೆ ಬೇಡ ಅಂತ ಎಲ್ಲ ತುಂಬ್ಕೊಂಡು ಹೋಗ್ತಾ ಇರ್ತಾರೆ, ಊರು ಬಿಟ್ಟು ಹೋಗೋಣ ಅಂತ. ಶಿವರಾಜ್ ಕುಮಾರ್ ಅವರು ಅದೇ ತಕ್ಷಣ ಅಡ್ಡ ಬರ್ತಾರೆ. ಅವ್ರಿಗೆ ಅವಾಗೆಲ್ಲ ವಿಚಾರಗಳು ಗೊತ್ತಾಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ, ಶಿವರಾಜ್ ಕುಮಾರ್ ಒಂದು ಗುಜ್ರಿ ಜಾಗದಲ್ಲಿ ಇರ್ತಾರಲ್ವ, ಅದೇ ಜಾಗದಲ್ಲಿ ಒಂದು ಅಷ್ಟು ಟೆಂಟ್ಗಳನ್ನ ಹಾಕ್ಬಿಟ್ಟು ಎಲ್ಲರಿಗೂ ಅಲ್ಲೇ ವಾಸ ಇರೋಕ್ಕೆ ಇದು ಮಾಡ್ತಾರೆ ಶಿವರಾಜ್ ಕುಮಾರ್ ಅವರು. ಆಮೇಲೆ ಕೆಲವೊಂದಿಷ್ಟು ಕಂಪನಿಗಳನ್ನ ಕೇಳ್ತಾರೆ, ಅಂದರೆ ನಮ್ಮ ಕಡೆ ಜನ ಇದ್ದಾರೆ, ದಯವಿಟ್ಟು ಅವ್ರಿಗೆ ಒಂದಿಷ್ಟು ಕೆಲಸನ ಕೊಟ್ಟರೆ, ಅವ್ರಿಗೆ ಒಂದಿಷ್ಟು ಸಂಬಳವನ್ನು ಕೊಟ್ಟರೆ ಅವ್ರ ಲೈಫ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಯಾವುದೇ ಕಂಪ್ನಿಗಳು ಶಿವರಾಜ್ ಕುಮಾರ್ ಮಾತುಗಳನ್ನ ಒಪ್ಕೊಳ್ಳೋದಿಲ್ಲ. ಯಾಕೆಂತಂದರೆ ಆಲ್ರೆಡಿ ಆ ಡಾನ್ ಕೂಡ ಹೇಳಿರ್ತಾನೆ, ಯಾವುದೇ ಕಾರಣಕ್ಕೂ ಇವ್ರಿಗೆ ಯಾರಿಗೂ ಕೆಲಸವನ್ನು ಕೊಡಬಾರ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಶಿವರಾಜ್ ಕುಮಾರ್ ಜೊತೆ ಅಷ್ಟು ಜನ ಏನಿದ್ರು ಅವ್ರು ಯಾರಿಗೂ ಕೂಡ ಕೆಲಸ ಸಿಗೋದಿಲ್ಲ. ಇದನ್ನ ಕಟ್ ಮಾಡ್ತಿದ್ದಂಗೆ ನಮ್ಮ ಶಿವರಾಜ್ ಕುಮಾರ್ ಅವರು ಆಮೇಲೆ ಅಲ್ಲಿದ್ದಂತಹ ವಟಾರದಲ್ಲಿ ಏನಿರ್ತಾರೆ ಅಲ್ಲಿದ್ದವರು ಒಬ್ಬ ಏನು ಮಾಡ್ತಾನೆ, ಶಿವರಾಜ್ ಕುಮಾರ್ ಅವರಿಗೆ ಇನ್ನು ಎಷ್ಟು ದಿನ ಅಂತ ನಾವು ಭಾರ ಆಗೋದು, ಹೊರೆ ಆಗೋದು, ನಮ್ಮ ಜೀವನ ನಾವು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇದ್ದಿದ್ದಂತಹ ಜಮೀನನ್ನ ಮಾರಿ ಜೀವನ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆದರೆ ಆ ಜಮೀನು ಆಲ್ರೆಡಿ ನೀವು ಪಾಂಡ್ಯ ಕಂಪನಿಗೆ ಬರ್ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಿವರಾಜ್ ಕುಮಾರ್ ಹತ್ರ ಬಂದು, ನೋಡಿ ನಮ್ದು ಹಿಂಗಾಗಿದೆ, ಜಾಗ ನಾವು ಮಾರೋಣ, ಮಾರ್ಬಿಟ್ಟು ನಾವೇನೋ ಜೀವನ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ, ಬಟ್ ಇವ್ರು ಹಿಂಗೆಲ್ಲ ಮಾಡಿದ್ದಾರೆ ಅಂತ ಕೋರ್ಟಿಗೆ ಹಾಕೊಂತಾರೆ. ಕೋರ್ಟಲ್ಲಿ ಕೂಡ ಏನಾಗುತ್ತೆ, ಹೌದಾ ಏನೆಲ್ಲ ಸಾಕ್ಷಿಗಳಿದೆ ಅದೆಲ್ಲ ತಂದ್ಕೊಡ್ಬೇಕು ಅಂತಂದಾಗ ಏನೋ ಒಂದಿಷ್ಟು ಸಾಕ್ಷಿಗಳನ್ನೆಲ್ಲ ಕೊಟ್ಟು ಸತ್ಯ ಅಂತ ಪ್ರೂವ್ ಮಾಡಕ್ ಹೋಗ್ತಾರೆ. ಬಟ್ ಆದರೆ ಅದಾಗೋದಿಲ್ಲ. ಕೊನೆಗೆ ಸತ್ಯ ಅಂತ ಪ್ರೂವ್ ಮಾಡಕ್ ಶಿವರಾಜ್ ಕುಮಾರ್ ಅವರಿಗೆ ಆ ಕೇಸ್ನ ಶಿವರಾಜ್ ಕುಮಾರ್ ಅವರು ಸೋಲ್ತಾರೆ. ಆ ಕಂಪನಿ ಏನಿದೆ ಅದು ಗೆಲ್ಲುತ್ತೆ. ಆ ನಂತರ ಕೋರ್ಟಲ್ಲಿ ಕೂಡ ಅವರು ಆ ಕೇಸನ್ನ ಸೋಲ್ತಾರೆ. ಕೇಸ್ ಸೋತಿದ ತಕ್ಷಣನೇ ಶಿವರಾಜ್ ಕುಮಾರಿಗೆ ಒಂದು ತಲೆಯಲ್ಲಿ ಬರುತ್ತೆ, ನಾವು ಇದನ್ನ ನ್ಯಾಯ ನೀತಿ ಧರ್ಮ ಅಂತ ಹೋರಾಡಿದ್ರೆ ಇಲ್ಲೂ ಕೂಡ ನ್ಯಾಯ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಶಿವರಾಜ್ ಕುಮಾರ್ ಅವರು ಆ ಕರಿ ಕೋಟನ್ನ ಬಿಚ್ಚಿಟ್ಬಿಟ್ಟು ಒಂದು ಕಪ್ಪು ಶರ್ಟು ಮತ್ತೆ ಒಂದು ಲುಂಗಿ ತುಟ್ಕೊಂಡು ಬರ್ತಾರೆ. ಆ ನಂತರನೇ ಫೈಟು, ಹೊಡೆದಾಟ ಬಡ್ದಾಟ ಎಲ್ಲನೂ ಶುರುವಾಗುತ್ತೆ. ಎಂಡಿಂಗ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಸಿಂಪಲ್ ಆಗಿ ಸೂಪರ್ ಆಗಿ ಎಂಡಿಂಗ್ನ ಮುಗಿಸಿದ್ದಾರೆ. ಬಟ್ ಒಂದು ಮಗು ಮತ್ತೆ ಒಂದು ತಂದೆ ತಾಯಿನ ಸಾಯಿಸ್ತಾರೆ, ಅದಂತೂ ಕ್ರೂರವಾಗಿ, ಅದು ನೋಡುವಾಗಲೇ ಒಂಥರ ಕರುಳೆಲ್ಲ ಒಂಥರ ಸಂಕಟ ಅಂತ ಅನ್ಸುತ್ತೆ. ಆ ಒಂದು ಸಿನಿಮಾದಲ್ಲಿ ಅದೊಂದು ಸೀನ್ ನೋಡುವಾಗ ತುಂಬ ಬೇಜಾರಾಗುತ್ತೆ. ಸೊ ಇದಿಷ್ಟು ನಮ್ಮ ಭೈರತಿ ರಣಗಲ್ ಸಿನಿಮಾದ ರಿವ್ಯೂ ಅಂತ ಹೇಳಬಹುದು. ಯಾರೆಲ್ಲ ಇನ್ನೂ ಸಿನಿಮಾವನ್ನ ನೋಡಿಲ್ಲ, ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಒನ್ ಟೈಮ್ ಖಂಡಿತವಾಗ್ಲೂ ಆ ಸಿನಿಮಾನ ನೋಡಬಹುದು. ಒನ್ ಟೈಮ್ ಆ ಸಿನಿಮಾನ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.